ಬಿದ್ದೋಯ್ತು ಆಯ್ತಾ. ಇಷ್ಟೆಲ್ಲ ಈ ಬಾರಿ ತುಂಬಾ ಚಂದ ಮಾಡಿದ್ರು. ಕಾರ್ಯಕ್ರಮಗಳಿರ್ತಾವ, ಗುಡ್ಡ ಕುಸಿತಲ್ಲ. ಇಲ್ಲಿನೂ ಅಷ್ಟೇನೆ ಸಾಕಷ್ಟು ಜನ ಸೇರಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಅಲ್ಲಿ ಮುಗೀತು, ಅಷ್ಟು ಜನ ಪೂಜೆ. ಹಲೋ ಸ್ನೇಹಿತರೆ, welcome back to my channel. ಎರಡ್ ಮೂರ್ ದಿನನೇ ಆಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ದೇನೆ. ನೀವು ಮತ್ತೆ ಕೇಳಬಹುದು ಎಲ್ಲಿ ಹೋಗಿದ್ದೀರಿ ವಿದ್ಯಾ ಅವರೇ ಅಂತ. ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೆ, ಆದ್ರೆ ವಿಡಿಯೋ ಅಪ್ಲೋಡ್ ಮಾಡಿರ್ಲಿಲ್ಲ. ಇವತ್ತು ತುಂಬಾ ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ ಆಯ್ತಾ. ಸಣ್ಣದಾಗಿ ಮಳೆ ಬರ್ತಾ ಇತ್ತು, ಹಾಗಾಗಿ ಬಟ್ಟೆ ತೆಗಿಯೋಣ ಅಂತ ಹೋದೆ, ಆದ್ರೆ ಸಣ್ಣದಾಗಿ ಬಂದ್ ಹೋಯ್ತು, ಇರ್ಲಿ ಅಂತ ಅಲ್ಲೇ ಬಿಟ್ಬಿಟ್ ಬಂದೆ. ಇವತ್ತು ಊಟಕ್ಕೆ ನಾನು ದಾಲ್ ಮಾಡಿದ್ದೆ. ನಂಚ್ಕೊಳ್ಳೋದಕ್ಕೆ ಏನಾದ್ರೂ ಮಾಡೋಣ ಅಂತ ಬಾಳೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದ್ ಬಾಳೆಕಾಯಿ ಇತ್ತು, ಇದನ್ನ ವಿಜ್ಯತೆ ಕೊಟ್ಟಿದ್ರು. ಅವ್ರ ಅಕ್ಕನ ಮನೆ ತೋಟದಲ್ಲಿ ಬೆಳೆದಿರುವಂತಹ ಬಾಳೆಕಾಯಿ ಇದು. ನಾನಿಲ್ಲಿ ಈ ಬಾಳೆಕಾಯಿ ಫ್ರೈಗೆ ಸ್ವಲ್ಪ ಅಚ್ಕಾರ ಪೌಡರ್ ಹಾಕಿದೀನಿ, ಸ್ವಲ್ಪ ಇಂಗನ್ನ ಹಾಕಿದೀನಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಇನ್ನ ಸ್ವಲ್ಪ ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಇಂಗನ್ನ ಹಾಕ್ಲೇಬೇಕು, ನನ್ನ ಹತ್ರ ಇಂಗಿನ ಪೌಡರ್ ಇರ್ಲಿಲ್ಲ, ಗಟ್ಟಿ ಇಂಗ್ ಹಾಕ್ದೆ. ನೀರು ಸ್ವಲ್ಪ ಜಾಸ್ತಿನೇ ಬಿದ್ದೋಯ್ತು ಆಯ್ತಾ. ಇಷ್ಟೆಲ್ಲ ನೀರ್ ಹಾಕ್ಬಾರ್ದು, ಸ್ವಲ್ಪ ನೀರಲ್ಲಿ ಕಲ್ಸ್ಕೊಳ್ಬೇಕು, ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಳ್ಬೇಕು. ಇನ್ನೇನ್ ಮಾಡೋದು ಅಂತ ಇನ್ನ ಸ್ವಲ್ಪ ಅಚ್ಕಾರ ಪೌಡರ್ ಅನ್ನ ನಾನು ಹಾಕೊಂಡೆ. ನಂತರ ಬಾಳೆಕಾಯಿ ಸಿಪ್ಪೆ ತೆಗ್ದು ನೀರಲ್ಲಿ ಹಾಕಿಟ್ಟಿದ್ದೆ ಅಲ್ವಾ, ಇವಾಗ ನಾನು ಅದಕ್ಕೆ ಮಸಾಲೆನ ಹಚ್ತಾ ಇದ್ದೀನಿ. ಬಾಳೆಕಾಯಿ ಸಿಪ್ಪೆ ತೆಗ್ದಿದ ತಕ್ಷಣ ನೀರಲ್ಲಿ ಹಾಕ್ಬೇಕು, ಇಲ್ಲ ಅಂತಂದ್ರೆ ಕಪ್ಪಾಗ್ಬಿಡ್ತದೆ. ಹೀಗೆ ಒಂದ್ ಹತ್ ನಿಮಿಷ ಬಿಟ್ಟಿದ್ದೆ. ನಂತರ ನಾನು ಒಂದು ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ರವಾನಲ್ಲಿ ಅದ್ಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಇಷ್ಟೇನೆ ಬಾಳೆಕಾಯಿ ಫ್ರೈ, ತುಂಬಾ ಸಿಂಪಲ್. ಇದೇ ರೀತಿ ನಾವು ಈ ಬೇರಲ್ಸಿನಕಾಯಿ ಫ್ರೈ ಕೂಡ ಮಾಡ್ತೀವಿ. ನನ್ಗೆ ಈ ಬಾಳೆಕಾಯಿ ಫ್ರೈ, ಬೇರಲ್ಸಿನಕಾಯಿ ಫ್ರೈ ಅಂತಂದ್ರೆಲ್ಲ ತುಂಬಾ ಇಷ್ಟ. ರವಾನಲ್ಲಿ ಅದ್ಬಿಟ್ಟು ನನ್ ತವಾ ಮೇಲೆ ಜೋಡಿಸ್ದೆ. ಹಾಗೆ ಇವಾಗ ಸ್ವಲ್ಪ ನೀರನ್ನ ಚುಮ್ಕಿಸ್ತಾ ಇದ್ದೀನಿ. ಈ ತರ ಈ ತರ ನೀರನ್ನ ಚುಮ್ಕಿಸೋದ್ರಿಂದ ನೀಟಾಗಿ ಬೆಂದ್ ಬರ್ತದೆ. ಈ ತರ ನೀರನ್ನ ಚುಮ್ಕಿಸಿ ನಾನು ಸ್ವಲ್ಪ ಹೊತ್ತು ಒಂದು ಮುಚ್ಚಳನ ಮುಚ್ಬಿಟ್ಟು ಸಣ್ಣ ಉರಿನಲ್ಲಿ ಇದನ್ನ ಬೇಯಿಸ್ಕೊಳ್ತೀನಿ. ನೀರ್ ಹಾಕಿದೀವಿ ಅಂತ ಗೊತ್ತೇ ಆಗೋದಿಲ್ಲ. ಸಣ್ಣ ಉರಿನಲ್ಲಿ ಹಾಗೆ ಬಿಟ್ಟಿದ್ದೆ ಒಂದ್ ಐದ್ ನಿಮಿಷ, ನೀರೆಲ್ಲ ಡ್ರೈ ಆಗೋವರೆಗೂನು ಹಾಗೆ ಬಿಟ್ಟಿದ್ದೆ. ನಂತರ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇವಾಗ ನಾನು ಟರ್ನ್ ಮಾಡ್ಕೊಳ್ತೀನಿ. ಟರ್ನ್ ಮಾಡಿ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಆಯ್ತು, ಇಷ್ಟೇನೆ. ನಿಮ್ಗೆ ಬೆಂದಿದ್ಯೋ ಇಲ್ವೋ ಅಂತ ಹೇಗ್ ಗೊತ್ತಾಗ್ತದೆ ಅಂತ ನೀವು ಕೇಳೋದಾದ್ರೆ, ಒಂದು ಸ್ಪೂನ್ ಅಲ್ಲಿ ಚುಚ್ಚಿ ನೋಡಿದ್ರೆ ಗೊತ್ತಾಗ್ತದೆ ಬೆಂದಿದ್ಯೋ ಇಲ್ವೋ ಅಂತ. ಈ ಊಟದ ಜೊತೆ ಈ ದಾಲೆಲ್ಲ ಮಾಡಿದಾಗ ನೆಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರ್ತದೆ. ನನ್ ಫೇವ್ರೇಟ್ ಅಂತಾನೆ ಹೇಳ್ಬಹುದು. ಫ್ರೈ ಕೂಡ ರೆಡಿ ಆಯ್ತು, ಹಾಗೆ ಊಟ ಕೂಡ ಮುಗಿಸ್ದ್ವಿ. ನಾನಿಲ್ಲಿ ಒಂದು ಸೀರೆಗೆ ಫಾಲನ್ನ ಹಚ್ತಾ ಕುಂತಿದ್ದೆ. ಹಾಗೆ ಬ್ಲೌಸ್ ಎಲ್ಲ ಇತ್ತು, ಇವತ್ತು ಕೈ ಹೊಲ್ಗೆಲ್ಲ ಮಾಡಿದ್ದಾಯ್ತು. ಇತ್ತೀಚೆಗೆ ನನ್ಗೆ ಜಾಸ್ತಿ ಸಮಯ ಸಿಗೋದಿಲ್ಲ, ಮನೆ ಕೆಲ್ಸ, ಯೂಟ್ಯೂಬ್ ಕೆಲ್ಸ, ಕೈ ಹೊಲ್ಗೆ ಅಂತ ಸಮಯ ಸರಿ ಹೋಗ್ತದೆ. ಮುಂಚೆಲ್ಲ ಮೊಬೈಲ್ ನೋಡೋದಕ್ಕೆಲ್ಲ ನನ್ಗೆ ಟೈಮ್ ಸಿಗ್ತಾ ಇತ್ತು. ಇತ್ತೀಚೆಗೆ ತುಂಬಾ ಕಡಿಮೆ. ರಾತ್ರಿ ಹೊತ್ತು ಎಲ್ಲಾದ್ರೂ ಸ್ವಲ್ಪ ಹೊತ್ತು ಒಂಬತ್ ಅಂದ್ರೆ ಒಂಬತ್ತುವರೆ ಹತ್ತು ಗಂಟೆ ನಂತರ ಊಟ ಮುಗ್ದಿದ ನಂತರ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತೀನಿ ನಾನು. ನಮ್ಮ ಏರಿಯಾದಲ್ಲಿ ಕೂರ್ಸಿರುವಂತಹ ಗಣಪತಿ ಪ್ರತಿ ವರ್ಷನೂ ಒಂದೊಂದ್ ರೀತಿ ವಿಶೇಷ ಕಾರ್ಯಕ್ರಮ ಇರ್ತದೆ. ಇಲ್ಲಿ ತುಂಬಾ ಜನ ಬರ್ತಾರೆ, ಹೊರಗಡೆ ಇಂದೆಲ್ಲ ಬರ್ತಾರೆ ನೋಡೋದಕ್ಕೆ ಅಂತಾನೆ. ಈ ಬಾರಿ ಜ್ಯೋತಿರ್ಲಿಂಗ ದರ್ಶನ ಮಾಡಿದ್ರು. ಏನ್ ಗೊತ್ತಾ, ಬೆಳಿಗ್ಗೆ ಎಲ್ಲ ಹೋಗೋದಕ್ಕಿಂತ ಸಂಜೆ ಹೋಗ್ಬೇಕು. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ವಾ, ನೋಡೋದಕ್ಕೂ ಕೂಡ ತುಂಬಾ ಚಂದ ಕಾಣಿಸ್ತದೆ. ಈ ಬಾರಿ ತುಂಬಾ ಚಂದ ಮಾಡಿದ್ರು. ಹ್ಮ್ ದೇವರ ಅಲಂಕಾರ ಹಾಗೆ ಈ ಜ್ಯೋತಿರ್ಲಿಂಗ ಇವೆಲ್ಲ ನೋಡೋದಕ್ಕೆ. ಪ್ರತಿ ವರ್ಷನೂ ರಾತ್ರಿ ಹೊತ್ತು ಕಾರ್ಯಕ್ರಮಗಳಿರ್ತದೆ. ಆರ್ಕೆಸ್ಟ್ರಾ ಅವರು ಬರ್ತಾರೆ, ಹೊರಗಡೆಯಿಂದೆಲ್ಲ ಕರೀಸ್ತಾರೆ. ಲಾಸ್ಟ್ ಟೈಮು ಅದಕ್ಕೂ ಲಾಸ್ಟ್ ಟೈಮ್ ಏನೋ ಕಾಮಿಡಿ ಕಿಲಾಡಿಗಳು ಅವರೆಲ್ಲ ಬಂದಿದ್ರು. ಈ ತರ ಅಂದ್ರೆ ಎಲ್ಲರನ್ನು ಹೊರಗಡೆಯಿಂದ ಕರೀಸ್ತಾರೆ. ಈ ಕಡೆಯವರಿಗೂನು ಕೂಡ ಅವಕಾಶ ಇರ್ತದೆ ಡಾನ್ಸ್ ಮಾಡೋದು, ರಂಗೋಲಿ ಸ್ಪರ್ಧೆ ಎಲ್ಲ. ನಮ್ಮ ಏರಿಯಾದಲ್ಲಿ ಕೂರ್ಸಿರುವಂತಹ ಗಣಪತಿ ದರ್ಶನ ಮಾಡಿಸಿದೀನಿ. ಮಧ್ಯಾಹ್ನ ಪೂಜೆ ಆಗಿತ್ತು ಇದು. ಮಧ್ಯಾಹ್ನ ಪೂಜೆಗೆಲ್ಲ ಅಷ್ಟೊಂದು ಜನ ಸೇರೋದಿಲ್ಲ, ರಾತ್ರಿ ಪೂಜೆಗೆ ತುಂಬಾ ಜನ ಸೇರ್ತಾರೆ. ಪಾಪು ಅಂತೂ ಪ್ರತಿದಿನ ಹೋಗ್ತಾನೆ, ಮಧ್ಯಾಹ್ನ ಸಂಜೆ ಎರಡು ಹೊತ್ತುನು. ನಮ್ ಕಡೆ ಅಂತೂನು ತುಂಬಾ ಜೋರ್ ಮಳೆ ಆಗಿತ್ತಲ್ವಾ, ಗುಡ್ಡ ಕುಸಿತ ಎಲ್ಲ ಆಗ್ಬಿಟ್ಟಿತ್ತು. ಹಾಗಾಗಿ ರಜಾ ಎಲ್ಲ ಕೊಟ್ಬಿಟ್ಟಿದ್ರು ಈ ಕಡೆ ಎಲ್ಲಾನು. ಐದ್ ದಿನ ರಜಾ ಸಿಕ್ಕಿದೆ ಈ ಬಾರಿ ಮಕ್ಳಿಗೆಲ್ಲಾನು. ನಾನು ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ನನ್ ಮಗ ಬಂದ. ನನ್ ಮಗ ಬಂದು ಮೊಬೈಲ್ ತಗೊಂಡು ನಿಂದು ಒಂದ್ ಎರಡು ಫೋಟೋ ತೆಗಿತೀನಿ ಚಿಕ್ಕಮ್ಮ ಅಂತ ಹೇಳಿ ಫೋಟೋ ಎಲ್ಲ ತೆಗಿತಾ ಇದ್ದ. ಇದು ಕೇಬಿನಲ್ಲಿ ಕೂರ್ಸಿರುವಂತಹ ಗಣಪತಿ. ಇಲ್ಲಿ ಪ್ರತಿ ವರ್ಷನೂ ಕೂಡ ತುಂಬಾ ಚಂದ ಅಲಂಕಾರ ಮಾಡಿರ್ತಾರೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಎಲ್ಲ ಕಡೆ ಅವ್ರವ್ರ ಏರಿಯಾದಲ್ಲಿ ಗಣಪತಿ ಕೂರಿಸ್ತಾರಲ್ವಾ. ಈ ಗಂಡ್ಮಕ್ಳಿಗಂತೂನು ಮನೆಯಲ್ಲಿ ಇರೋದಕ್ ಟೈಮೇ ಸಿಗೋದಿಲ್ಲ. ಒಂದ್ ವಾರ ಒಂದ್ ಹತ್ತು ದಿನ ತುಂಬಾ ಬ್ಯುಸಿ ಆಗಿರ್ತಾರೆ ಓಡಾಟದಲ್ಲೇನೆ. ಇದ್ ಬಂದು ವಿಶ್ವ ಹಿಂದೂ ಪರಿಷತ್ ಅಲ್ಲಿ ಕೂರ್ಸಿರುವಂತಹ ಗಣಪತಿ. ಇಲ್ಲಿನೂ ಅಷ್ಟೇನೆ ಪ್ರತಿ ವರ್ಷ ಏನಾದ್ರೂ ಡಿಫ್ರೆಂಟ್ ಆಗಿ ಮಾಡಿರ್ತಾರೆ. ತುಂಬಾ ಚಂದ ಕೂರ್ಸಿದ್ರು. ಈ ಬಾರಿ ವಿಠಲ ರುಕ್ಮಿಣಿ ದೇವ್ರನ್ನ ಇಟ್ಟಿದ್ರು ಈ ತರ. ಲಾಸ್ಟ್ ಟೈಮ್ ಶ್ರೀರಾಮನ ಮೂರ್ತಿ ಇಟ್ಟಿದ್ರು ಲಾಸ್ಟ್ ಟೈಮ್ ಇಲ್ಲಿ. ನನ್ ಫೋಟೋ ಎಲ್ಲ ತಗೊಂಡ್ ಬಂದಿದ್ದೆ. ಇಲ್ಲಿನೂ ಅಷ್ಟೇನೆ ಸಾಕಷ್ಟು ಜನ ಸೇರಿರ್ತಾರೆ. ಹಾಗೆ ನ್ಯೂ ಇಂಗ್ಲಿಷ್ ಸ್ಕೂಲ್ ಗಣಪತಿ, ಇಲ್ಲಿ ಈಶ್ವರ ಪಾರ್ವತಿ ಗಣಪತಿ, ನಂದಿ ವಿಗ್ರಹ ಇಟ್ಟಿದ್ರು. ಇಲ್ಲಿನೂ ಅಷ್ಟೇನೆ ಮಕ್ಕಳೆಲ್ಲ ರಂಗೋಲಿ ಹಾಕಿರ್ತಾರೆ. ಎಲ್ಲ ನೋಡೋದಕ್ಕೆ ತುಂಬಾ ಚಂದ ಆ ಅಂದ್ರೆ ಕಾಣಿಸ್ತಾ ಇರ್ತದೆ. ಆ ಒಬ್ಬೊಬ್ರು ರಂಗೋಲಿ ಹಾಕಿ ಹೂವಿಂದ, ರಂಗೋಲಿ ಪೌಡರ್ ಇಂದ ಈ ತರ ಎಲ್ಲ ರಂಗೋಲಿ ಹಾಕಿ ಅವ್ರವ್ರ ಹೆಸರನ್ನ ಬರ್ದಿರ್ತಾರೆ. ನ್ಯೂ ಇಂಗ್ಲಿಷ್ ಸ್ಕೂಲ್ ಅಲ್ಲಿ ಕೂರ್ಸಿರುವಂತದ್ದು. ನಮ್ ಏರಿಯಾದಲ್ಲಿ ಶನಿವಾರ ರಾತ್ರಿ ದಂಡಾವಳಿ ಪೂಜೆ ಇತ್ತು. ಸಿಕ್ಕಾಪಟ್ಟೆ ಜನ ಸೇರ್ತಾರೆ ದಂಡಾವಳಿ ಪೂಜೆಗಂತೂನು.
ಬಂತು ಬಂತು.
ದಂಡಾವಳಿ ಪೂಜೆ ಅಂತಂದ್ರೆ ತುಂಬಾ ವಿಶೇಷವಾದಂತಹ ಪೂಜೆ. ದೇವರ ಅಲಂಕಾರ ಹೀಗಿತ್ತು. ಬಾಳೆ ದಿಂಡಿಂದ ಈ ತರ ಮಂಟಪ ಮಾಡ್ತಾರೆ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಸಿಕ್ಕಾಪಟ್ಟೆ ಜನ ಸೇರಿದ್ರು. ಹಾಗೇನೆ ಪಟಾಕಿ ಅಂತೂನು ತುಂಬಾ ತಂದಿರ್ತಾರೆ. ಪ್ರತಿದಿನ ಎಲ್ಲ ಇಷ್ಟೊಂದು ಪಟಾಕಿ ಹೊಡೆಯೋದಿಲ್ಲ. ದಂಡಾವಳಿ ಪೂಜೆ ದಿನ ಮಾತ್ರ ಎಲ್ಲಿಂದಾದ್ರೂನು ಪಟಾಕಿನ ಹರ್ಸ್ಕೊಂಡ್ ಬರ್ತಾರೆ. ತುಂಬಾ ಜನ ಅಂದ್ರೆ ತಂದು ಕೊಡ್ತಾರೆ ದೇವ್ರಿಗೆ ಅಂತ. ಈ ತರ ಕೆಲವೊಬ್ರ ಹರಕೆ ಎಲ್ಲ ಇರ್ತದೆ, ಪಟಾಕಿ ಕೊಡ್ತೀನಿ ಅಂದ್ರೆ ವಸ್ತುಗಳಾಗಿರ್ಬೋದು, ಏನೇ ಆಗಿರ್ಬೋದು, ದೇವ್ರಿಗೆ ಏನ್ ಹರ್ಸ್ಕೊಂಡ್ ಹೋಗ್ತಾರೋ ಅದನ್ನ ಅವ್ರ ಆಸೆ ಈಡೇರಿದ್ಮೇಲೆ ತಂದ್ ಕೊಡುವಂತಹ ವಾಡಿಕೆ ಇರ್ತದೆ.
ಸಿಕ್ಕಾಪಟ್ಟೆ ಜನ ಸೇರಿದ್ರು. ನನ್ಗನ್ಸೋ ಪ್ರಕಾರ ಏನಿಲ್ಲ ಅಂತಂದ್ರುನು ಒಂದ್ ಎರಡ್ನೂರಿಂದ ಎರಡ್ನೂರ ಐವತ್ ಜನ ಸೇರಿರ್ಬೋದು ಪೂಜೆಗೆ. ಅದಕ್ಕೂ ಜಾಸ್ತಿ ಜನನೇ ಸೇರಿರ್ಬೋದು. ನಮ್ಮನೆಯವ್ರು ಹೇಳ್ತಾ ಇದ್ರು, ಪೂಜೆ ಕೊಟ್ಟಿರೋರು ಅಂದ್ರೆ ಲಿಸ್ಟ್ ಇರ್ತದಲ್ವಾ, ನೂರು ದಾಟ್ ಹೋಗಿತ್ತು, ಅಷ್ಟು ಜನ ಪೂಜೆ ಸ ಕೊಟ್ಟಿದ್ರು ಇವತ್ತು ಅಂತ ಹೇಳ್ತಾ ಇದ್ರು. ದಂಡಾವಳಿ ಪೂಜೆ ದಿನ ವಾದ್ಯದವರೆಲ್ಲ ಬರ್ತಾರೆ. ಪ್ರತಿ ವರ್ಷನೂ ಕೂಡ ವಾದ್ಯದ ಮೇಲೆ ಪೂಜೆ ಕೊಡ್ತಾರೆ. ಪೂಜೆ ಎಲ್ಲ ಮುಗಿಸಿ ನಮ್ಮನೆಯವರು ಪ್ರಸಾದ ತಂದಿದ್ರು. ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ರು. ಪೂಜೆ ಮಾಡಿಸ್ಕೊಂಡ್ ಬಂದಂತಹ ಪ್ರಸಾದ ಎಲ್ಲ ತಂದಿದ್ರು. ಅಕ್ಕ ಪಾಪು ಎಲ್ಲರೂ ಕೂಡ ಹೋಗಿದ್ರು. ಇನ್ನ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.